ಕನ್ನಡ ಜನತೆಗೆ. ಫೈನಲಿ 25 ವರ್ಷದಿಂದ ನಾವು ಇಲ್ಲಿ 5 ವರ್ಷ ಎಜುಕೇಷನ್ ಮಾಡಿದ್ದೀವಿ. ಅದ್ರ ಋಣ ತೀರಿಸಬೇಕು ಅಂತ ನಮಗೆ ದುಬೈಗೆ ಫೋನ್ ಬಂದಿತ್ತು, ಈ ಥರ ಪ್ರೋಗ್ರಾಮ್ ನಡೀತೆ, ಗುರುವಂದನ ಕಾರ್ಯಕ್ರಮ ಮಾಡಬೇಕು ಅಂತ. ಸೊ ಅದಕ್ಕೆ ನಾವಿದ್ದೀವಿ, ಏನೇ ಆಗಲಿ ಮಾಡಬೇಕು ಅಂತ ಡಿಸೈಡ್ ಮಾಡಿ ಒಂದು ವಾಟ್ಸಪ್ ಸೋಷಿಯಲ್ ಮೀಡಿಯಾ ಒಂದು ಗ್ರೂಪಲ್ಲಿ ಕ್ರಿಯೇಟ್ ಮಾಡಿ ನಾವೇನಿಲ್ಲ ಒಂದು 10,000 20,000 ಈ ಥರ ಹಾಕ್ಕೊಂಡು ಒಂದು 50,000ದಲ್ಲಿ ಮುಗಿಸೋದು ಇವಾಗ 2 ಲಕ್ಷ ಕಲೆಕ್ಷನ್ ಆಗಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಯಾರೂ ಇಮ್ಯಾಜಿನ್ ಮಾಡೋಕ್ಕಾಗಿಲ್ಲ. 25 ವರ್ಷದಿಂದ ನಾವು ಕನ್ಸ್ಕೊಂಡಿರ್ತಕ್ಕಂಥ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡಿ ಇಲ್ಲಿ ಏನೋ ಒಂದು ವಿಜೃಂಭಣೆಯಿಂದ ಎಲ್ಲ ಟೀಚರ್ಸ್ಗೂ ಕನೆಕ್ಟ್ ಮಾಡಿ ಡಿಫ್ರೆಂಟಾಗಿ ಈ ಮುಲ್ಬಾಗಿಲು ತಾಲೂಕಲ್ಲೇ ಯಾರೂ ಮಾಡಿಲ್ಲ, ಎಲ್ಲ ಹೇಳ್ತಾ ಇರೋದಷ್ಟೇ. ಇಷ್ಟು ಟೀಚರ್ಸ್ನ ಒಗ್ಗೂಡಿಸಿ ಸೋಷಿಯಲ್ ಮೀಡಿಯಾ ಇಷ್ಟು ಪವರ್ ಇದ್ದೀರಾ, ನೀವು ಮೀಡಿಯಾದವ್ರು ಬಂದಿರೋದು ಭಾಳ ಸಂತೋಷ ಅಂತ ಹೇಳ್ಬೋದು. ಮತ್ತು ಎಲ್ಲ ವಿಲೇಜ್ಗಳಲ್ಲಿ ಎಲ್ಲ ಕಡೆ ಸ್ಪ್ರೆಡ್ ಆಗಿದೆ ಗುರುವಂದನಾ ಕಾರ್ಯಕ್ರಮ, ಭಾಳ ಚೆನ್ನಾಗಿ ನಡೀತಾ ಇದೆ ಅಂತ ಎಲ್ಲ ಸೀನಿಯರ್ಸು ಜೂನಿಯರ್ಸು ಪ್ರತಿಯೊಬ್ಬರು ನೋಡ್ತಾ ಇದ್ದಾರೆ. ಇದರಲ್ಲಿ ಎಸ್ಪೆಷಲಿ ಭಾಳಷ್ಟು ನಮ್ಮ 1995 ಮತ್ತು 2000 ಈ ಬ್ಯಾಚ್ ಏನಿದೆ ಇವರೊಂದು ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದಾರೆ ಅಂತ ಹೇಳ್ಬೋದು, ಯಾರೂ ಮಾಡಿಲ್ಲ ಅಂತ. ಸೊ ಇವ್ರಿಗೆಲ್ಲ ನಮ್ಮ ಕಡೆಯಿಂದ ಒಂದು ಹೃತ್ಪೂರ್ವಕ ವಂದನೆಗಳು ಎಲ್ಲ ಟೀಚರ್ಸ್ಗೆ ಪ್ರತಿಯೊಬ್ಬರಿಗೂ. ಮತ್ತು ಇದರಲ್ಲಿ ಎಲ್ಲ ಬ್ಯಾಂಡ್ ಸೆಟ್ ಆಗಲಿ, ನಮ್ಮ ಸ್ಟೇಜ್ ಆಗಲಿ, ಒಂದು ಮೀಡಿಯಾ ಆಗಲಿ, ಒಂದು ಡಿಫ್ರೆಂಟ್ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಎತ್ತುಗಳದ್ದೆಲ್ಲ ಮೆರವಣಿಗೆ ಮಾಡಿ ಪೂಜೆ ಮಾಡಿ ಅಭಿಷೇಕ ಭಾಳಷ್ಟು ಇವ್ರಿಗೆ ಸನ್ಮಾನ ಮಾಡಿ ಟೀಚರ್ಸ್ಗೆ ಅವ್ರಿಗೆ ಇಷ್ಟೊಂದು ವಿಜೃಂಭಣೆಯಿಂದ ಮಾಡಿರೋದು ಮರೆಯೋಕ್ಕೆ ಆಗ್ತಾಯಿಲ್ಲ. ಸೊ ಭಾಳ ಸಂತೋಷ ಆಗ್ತಾಯಿದೆ. ಮತ್ತು ನಮಗೆ ಇಲ್ಲಿ ಒಂದು ಎಜುಕೇಷನ್ಗೆ ಒಂದು ಪ್ರಿಫರೆನ್ಸ್ ಮಾಡಬೇಕು, ಎಜುಕೇಷನ್ ಒಂದು ಇನ್ಸ್ಪಿರೇಷನ್ ಮಾಡಬೇಕು ಅಂತ ಬಂದು ನಾವು ದುಬೈಯಿಂದ ಇದೇ ಕಾರ್ಯಕ್ರಮಕ್ಕೆ ಬಂದಿದ್ದು. ಯಾಕೆಂದರೆ ನಾವೊಂದು 10th class 12th ಒಂದು ಎಜುಕೇಷನ್ ಒಂದು ಸ್ಟೆಪ್ ಅಂತ ಹೇಳ್ತಾಯಿದ್ರು. ಅದೇ ರೀತಿಯಾಗಿ ನಾವು ಮಾಡಿರೋದ್ರಿಂದ ಲೈಫಲ್ಲಿ ಯಾವಾಗಲೂ ಕಷ್ಟ ಅಂದರೆ ಊಟ ಇಲ್ಲ, ರೂಮ್ ಇಲ್ಲ, ಬಸ್ ಚಾರ್ಜ್ ಇಲ್ಲ, ಏನೇನೋ ಕಷ್ಟಗಳು ಬರ್ತದೆ. ಆದರೆ ಎಜುಕೇಷನ್ ಎಷ್ಟು ಇಂಪಾರ್ಟೆಂಟು ಅಂದರೆ ಗುರುದಾನ ಮಹಾದಾನ. ಗುರುಗಳು ಇವಾಗ ಏನು ಎಜುಕೇಷನ್ ತಲೆಯಲ್ಲಿದೆ ಇದನ್ನೇ ನೀವು ಲೈಫಲ್ಲಿ ಎಲ್ಲ ಸಂಪಾದನೆ ಮಾಡೋದು. ಪ್ರತಿ ಯಾರು ಓದಲ್ಲ ಅವ್ರಿಗೆಲ್ಲ ಕಷ್ಟಗಳು ನಾವು ಕಣ್ಣು ಮುಂದೆ ನೋಡ್ತಾ ಇದ್ದೀವಿ. ದಯವಿಟ್ಟು ಇದೊಂದು ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು ಎಜುಕೇಷನ್ ಅನ್ನೋದು. ತಾವೆಲ್ಲ ಎಜುಕೇಷನ್ಗೆ ಒಂದು ಪ್ರಿಫರೆನ್ಸ್ ಕೊಡಬೇಕು. ತಾವು ನೋಡ್ತಾ ಇದ್ದೀರಾ ನಮಗೆ 10-25 ವರ್ಷ ನೋಡ್ತಾ ಇದ್ರೆ ಡಿಫ್ರೆನ್ಸು ಈ ಎಜುಕೇಷನಲ್ಲಿ ಭಾಳ ಡಿಫ್ರೆನ್ಸ್ ಇದೆ. ಎಲ್ಲ ಕಾನ್ವೆಂಟು ಅದು ಇದು ಹೋಗ್ತಾರೆ. ನಾವೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿ ಇವತ್ತು ದುಬೈಗೆ ಹೋಗಿ ಸ್ವಂತ ಕಂಪ್ನಿ ಮಾಡಿ ನಾವು ಇಮ್ಯಾಜಿನೇ ಮಾಡಿಲ್ಲ ಬೆಂಗಳೂರಲ್ಲಿ ಮನೆ ಕಟ್ಟಿ ಈ ಲೆವೆಲ್ಗೆ ಬೆಳೀತಾ ಇದ್ದೀವಿ ಅಂದರೆ ಇದೆಲ್ಲ ಎಜುಕೇಷನ್. ಎಜುಕೇಷನ್ ಇಲ್ಲ ಅಂದರೆ ಏನು ಮಾಡೋಕ್ಕಾಗಿಲ್ಲ. ನಮ್ಮ ಮುಂದೆನೇ ಇವಾಗ ಬಿಲ್ಡಿಂಗ್ಗಳು ಎಲ್ಲ ಲಾಯರ್ಸ್ ಇದ್ದಾರೆ, ಇಲ್ಲಿ ಬಂಡೆ ಕೆಲಸದವರಿದೆ, ಕುರಿ ಮೇಯಿಸೋರಿದ್ದಾರೆ, ಎಲ್ಲ ಜನ ಇದ್ದಾರೆ, ಒಬ್ಬ ತಹಶೀಲ್ದಾರು ಇದ್ದಾರೆ, ಎಲ್ಲರೂ ಇದ್ದಾರೆ. ಸೊ ಆದರೆ ಸಂತೋಷ ಏನಂತಂದರೆ ಯಾರ್ಯಾರು ಎಜುಕೇಷನ್ ಅವ್ರದ್ದು ಇಲ್ಲೇ ರಿಸಲ್ಟ್, ಕರ್ಮ ರಿಟರ್ನ್ ಅಂತಾರೆ. ಕರ್ಮ ಇವತ್ತು ರಿಟರ್ನ್ ಬಂದಿದೆ ಅಂತೇಳಿ ನಮ್ಮ ಋಣ ತೀರಿಸ್ಬೇಕು. ನಾವೇನಿಲ್ಲ 5 ವರ್ಷ ನಾವಿಲ್ಲಿ ಎಜುಕೇಷನ್ ತೊಗೊಂಡಿದ್ದೀವಿ, ಊಟ ತಿಂದಿದ್ದೀವಿ. ಸೊ ಇದೆಲ್ಲ ನೋಡ್ತಾ ಇದ್ದರೆ ನಾವು ಆ ಋಣ ತೀರಿಸೋದು ಯಾವಾಗ ಯಾವಾಗ ಅಂತ ಒಂದು ಕ್ವಶನ್ ಮಾರ್ಕ್ ಇತ್ತು. ಸೊ ದೇವ್ರ ದಯೆಯಿಂದ ದೇವರೊಬ್ಬ ಕನ್ನಡಿ ಒಂದು ಕ್ಯಾಮ್ರಾ ಥರ ಸೊ ಇವತ್ತು ನಮಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಅದಕ್ಕೆ ನಾವು ಯಾವತ್ತೂ ಮರೆಯೋಕ್ಕೆ ಆಗಲ್ಲ ಅಂತ ಹೇಳ್ಬೋದು. ಮತ್ತು ಇದೇ ಥರ ತಾವೆಲ್ಲ ಮುಂದೆ ಇನ್ನೂ ಭಾಳಷ್ಟು ಪ್ರೋಗ್ರಾಮ್ಸು ಈ ಸ್ಕೂಲ್ಗಳಿಗೆ ಏನೇ ಪ್ರೋಗ್ರಾಮುಗಳಿಗೂ ನಾವು ಇರ್ತೀವಿ. ಮತ್ತು ಇವ್ರು ಇನ್ನೂ ಏನೇನು ಏನು ಸೌಕರ್ಯಗಳು ಬೇಕು ಏನು ಅಂತ ಅದೆಲ್ಲ ಮಾಡ್ತೀವಿ. ಆಲ್ರೆಡಿ ನಮ್ಮ ಹುಡುಗರು ಹೇಳಿದರು, ನಿಮಗೆ ಜಾಮಿಟ್ರಿ ಬಾಕ್ಸ್ ಬೇಕು, ಸ್ಕೂಲ್ಗೆ ಅದು problem, desk problem, washing machine, lunch box ಏನೇ ಇರಲಿ ಎಲ್ಲ ಹೈಸ್ಕೂಲ್ಗಾಗಲಿ, ಕಾಲೇಜ್ಗಾಗಲಿ, ಸ್ಕೂಲ್ಗಾಗಲಿ ನಾವೆಲ್ಲ ಏನೇ ಕಷ್ಟ ಆದರೆ ನಾವು ಇರ್ತೀವಿ ಅಂತ ಹೇಳ್ತಾ ಇದ್ದೀವಿ. ಯಾಕಂದರೆ ನಾವು ಎಜುಕೇಷನ್ಗೆ 100% ನಮ್ಮ ಬ್ಯಾಚ್ ಏನಿದೆ 95 2000 ಬ್ಯಾಚು, ನಾವು 100% ನಿಮಗೆ ಬೆನ್ನೆಲುಬಾಗಿ ನಾವು ಇರ್ತೀವಿ ಅಂತ ಹೇಳ್ತಾ ಇದ್ದೀವಿ. ಮತ್ತು ಇದೇ ಥರ ತಾವೆಲ್ಲ ಎಜುಕೇಷನ್ಗೆ ಪ್ರಿಫರೆನ್ಸ್ ಕೊಡಬೇಕು, ಯಾವುದೇ ರೀತಿ ಆಗಲಿ ಹಿಂದ್ಗಡೆ ಹೋಗ್ಬಾರ್ದು, ಅಂದರೆ ನೆಗ್ಲೆಕ್ಟ್ ಮಾಡ್ಬಾರ್ದು ಎಜುಕೇಷನ್ನ. ಇದು ಇನ್ನೂ ಎತ್ತರಕ್ಕೆ ಬೆಳಿಬೋದು ಅಂತ ಹೇಳ್ಬೋದು. ಸೊ ತಾವು ನೋಡ್ತಾ ಇದ್ದೀರಾ ರಿಸಲ್ಟು ಯಾವ ರೀತಿ ನಾವು ಮಾಡಿದ್ದೀವಿ ಅಂತ. ಒಂದೇ ಕಾಲು ದುಬೈ ಲೋಕು ಅಂತ ಒಬ್ಬ ಗ್ರೂಪಲ್ಲಿ ಎಂಟ್ರಿ ಆಗೋಷ್ಟ್ರೊಳಗೆ ಬೆಂಕಿ ಅಂಟಿಸಿದ್ ನಾವು, ನುಗ್ಗಿದ್ ನಾವು, ಹೊಡೆದಿದ್ದು ನಾವು, ಆದರೆ ಬೇಳೆ ಬೇಯಿಸ್ಕೊಂಡಿದ್ದೀವಿ ನೀವು. ಇಲ್ಲೇನಾಯ್ತು, ಇಲ್ಲಿ ಪ್ರೋಗ್ರಾಮಲ್ಲಿ ಒಬ್ಬ ಬೆಂಕಿ ಅಂಟಿಸೋನೊಬ್ಬ ಬೇಕು. ಆದರೆ ಇವತ್ತೆಲ್ಲ ಕಡೆ ಬ್ಯಾನರ್ ಹಾಕಿ ದುಬೈ ಲೋಕು ಏನು ಯಾವ MLA ಅಲ್ಲ, ಯಾವ ಇದು ಅಲ್ಲ, ಆದರೆ ಜನ ಆರೈಕೆ ಆರಾಧನೆ ಮಾಡಬೇಕು, ಯಾವ ರೀತಿ ಬೆಳೆಸ್ಬೇಕು ಅಂತ ಈ ಜನನೇ ಬೆಳೆಸ್ತಾರೆ. ಸೊ ನಮಗೇನಂದರೆ ಒಂದು ನಾವಿದೀವಿ ಬೆನ್ನೆಲುಬಾಗಿ ಅಂತ ಎಲ್ಲ ದುಡ್ಡು ಅವರೇ ಹಾಕ್ಕೊಂಡು ಈ ಪ್ರೋಗ್ರಾಮ್ ಎಲ್ಲರೂ ಮಾಡಿ, ನಾವು ಒಬ್ಬರು ಹಾಕಿದ್ರೆ ಅದು ಮಜಾ ಇರಲ್ಲ. ಸೊ ಎಲ್ಲರೂ ದುಡ್ಡು ಹಾಕಿ ಇಷ್ಟು ಎತ್ತರಕ್ಕೆ, ಅಂದರೆ ಇಷ್ಟು ದೊಡ್ಡದ ಲೆವೆಲಾಗಿ 25 ವರ್ಷ ಆದಮೇಲೆ ನಾವೆಲ್ಲ ಮೀಟ್ ಆಗಿದ್ದೀವಿ. ಹೋಗುವಾಗ ಏನೂ ತಗೊಂಡೋಗಲ್ಲ, ಮುಂದೇನೂ ಅಷ್ಟೇ, ಯಾವಾಗಲೂ ಅಷ್ಟೇ, ಒಂದು ಒಳ್ಳೆ ಸಂತೋಷ ಸೋಷಿಯಲ್ ವೆಲ್ಫೇರ್ ಕೆಲಸ ಮಾಡಿ. ಸೊ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ಒಂದು ಮಾತನ್ನು ಮುಗಿಸ್ತಾ ಇದ್ದೀನಿ. Thank you. So dialogue ಒಂದೆರಡು ಸಾಂಗ್ ಹೊಡೆದ್ಬಿಟ್ಟು, ಯಾಕೆ ಭಾಳಷ್ಟು ನಾವು ಡೈಲಾಗ್ಸ್ ಹೊಡಿತಾ ಇರ್ತೀವಿ. ಇಲ್ಲ.